ಏ ನೀ ಏನ್ ಬೇ ಮನುಷ್ಯ ಏನಿದೆ?
ನಾವು ಮಾಡಾಕತ್ತೀವಿ.
ಏ ನೀ ಏನ್ ಬೇ? ಅವ್ರಿಂತ್ರ ಎಲ್ಲ ಉಣ್ತೀರಿ, ಎಲ್ಲ ತಿಂತೀರಿ, ಮತ್ತೆ ಹೊಳ ಕಸ ಹೊಡಿತೀಯಲ್ ಬೇ, ಗೊತ್ತಾಕೈತಿಲ್ಲ ನಿಂಗೆ?
ನಾವು ಬಂದ್ ಮಾಡಾಕತ್ತೀವ್ರಿ, ಅವ್ರು ಎಲ್ಲ ಕೆಲಸ ಮಾಡ್ರಂತ ಎಲ್ಲಾರು.
ಹೋಗ್ರಿ, ಹೇಳೋಗ್ರಿ.
ಮತ್ ನಮ್ ಸಲುವಾಗಿ ಬಂದ್ ಮಾಡ್ತೀವಿ ಅಂತ ಹೇಳಿದ್ರು ಇವ್ರಿಗೆ ಎದಕ್ಕೆ ಇಲ್ಲ ಅವ್ರಿಗೆ ಇನ್ಸ್ಪೆಕ್ಟರ್ಗಳಿಗೆ ಹೇಳ್ರಿ ಅವ್ರಿಗೆ. ಕರೀರಿ ಅವ್ರಿಗೆ.
ಬಂದ್ ಮಾಡಿರ್ಬೇಕು.
ಹಾ.
ಬಂದ್ ಮಾಡ್ರಿ.
ಏ, ಫೋನ್ ಹಚ್ಚೋದಲ್ಲ ತಡಿ. ಕರೆಸಲ್ಲಿ. ಅಲ್ಲ, ನಮ್ ಸಲುವಾಗಿ ಬಂದ್ ಮಾಡ್ತಾರ ನಾವ್ ಹೇಳಿದ್ರು ಹಿಂಗ್ ಮಾಡ್ತಾರ ನೋಡ್ರಿ ಮ್ಯಾಗ್ನವ್ರು.
ಕೆಲಸ ನಿಮ್ಗೆ ಅಷ್ಟೇ ಅಲ್ಲ, ಎಲ್ಲ ಕಡೆ.
ಯಾರು ಹೇಳ್ತಾರೆ ಬೇ? ಯಾರ ಸಲುವಾಗಿ ಬಂದ್ ಮಾಡತ್ತೀರಿ?
ನಮ್ ಸಲುವಾಗಿ ಬಂದ್ ಮಾಡೋದ್ರಿ, ಆದ್ರ ನಮ್ಗ್ ಕೆಲಸ ಮಾಡ್ರಂತ ಹಚ್ಚಾರ ಇನ್ಸ್ಪೆಕ್ಟರ್ಗಳು ಎಲ್ಲಾರು ಮ್ಯಾಗ್ನವ್ರು. ಈಗ ಯಾರ ಸಲುವಾಗಿ? ನಮ್ ಸಲುವಾಗಿ ಅಲ್ರಿ ನಾವ್ ಬಡ್ದಾಡೋದು. ಅಂಬಟ್ಗರ್ಗೆ ಅನ್ನೋದೊಂದ, ನಮಗ್ ಅನ್ನೋದೊಂದ.
ಅಲ್ಲ, ಮಾಡಂಗಿಲ್ಲ ಅಂದ್ರೆ ಏನ್ರಿ ನೀವು?
ನಾವ್ ಮಾಡಂಗಿಲ್ಲ ಅಂದ್ವಿ ಕೆಲಸ.
ಏನಂದ್ರಿ?
ಆದ್ರ ನಾವೇನಂದ್ವಿ, ನಮ್ ಸಲುವಾಗಿ ರೀ ಬಂದಿರೋದು, ಕೆಲಸ ಮಾಡಂಗಿಲ್ಲ ಅಂದ್ವಿ. ಇಲ್ಲಮ್ಮ ನೀವು ಮಾಡೋಗ್ರಿ ಅಂತಂದ್ ಹೇಳಿ ಕಳ್ಸ್ಯಾರ.
ಇಲ್ಲ ಅಂದ್ರೆ ಅಪ್ಸೆಟ್ ಆಗ್ತೇನೆ ಅಂದ್ರೆ.
ಹಾ, ಅಬ್ಸೆಂಟ್ ರೀ.
ಏ, ತಮ್ಮ ಹೆಸರು ಹೇಳ್ರಿ, ಏನೈತ್ರಿ ಹೆಸರು ನಿಮ್ದು? ಹಾಂ, ಬಂದ್ ಮಾಡ್ರಿ ಎಲ್ಲ ಕೆಲಸ ಇದು. ಈಗ ಇಲ್ಲಿ ಅದಾರಲ್ಲ, ಕಸ ಹೊಡತಾರಲ್ಲ ಅವರು ಪೌರ ಕಾರ್ಮಿಕರು ಎಲ್ಲಾರು. ಏನು ಗೊತ್ತಿಲ್ಲ ಏನ ಹುಬ್ಳ್ಯಾಗಿಲ್ಲ ಏನು ಗೊತ್ತಿಲ್ಲ ನಿಮ್ಗೆ?
ನಮ್ಗೆ ಏನು ಕೆಲಸ ನಿರ್ವಹಣೆ ಆಗಿಲ್ಲ, ಏನು ಆಗಿಲ್ಲ ರೀ ನಮ್ದು.
ಬಂದ್ ಮಾಡ್ರಿ ಎಲ್ಲ ಕೆಲಸ ಬಂದ್ ಮಾಡ್ರಿ.
ಟೆಂಡರ್ದವ್ರಿಗೆ ಎಲ್ಲಿ ಬೇಕಾದ್ರೆ ಅಲ್ಲಿ ಕೆಲಸ ಕೆಲಸ.
ಬಂದ್ ಮಾಡ್ರಿ. ಆತಮ್ಮ, ಬಂದ್ ಮಾಡ್ರಿ, ಹೋಗ್ಬಿಡ್ಬೇಕ.
ಬಂದ್ ಮಾಡ್ರಿ, ಕೆಲಸ ಬಂದ್ ಮಾಡ್ರಿ.
ಬಂದ್ ಮಾಡ್ರಿ, ಈಗ ಬಂದ್ ಮಾಡ್ರಿ, ಬಂದ್ ಮಾಡ್ರಿ.
ನಾವ್ ಮಾಡಂಗಿಲ್ಲ.
ಬಂದ್ ಮಾಡ್ರಿ, ಬಂದ್ ಮಾಡ್ರಿ, ಬಂದ್ ಮಾಡ್ರಿ.
ಬಂದ್ ಮಾಡ್ರಿ. ಏ ಲಾಜೆ, ಬಾಗಲ ಬಂದ್ ಮಾಡೋದು.
ಬಂದ್ ಮಾಡ್ದೆ ಬಂದ್ ಮಾಡಿಸ್ಬೇಕ.
ಬಾಗಲ ಬಂದ್ ಮಾಡ್ರಿ ಅದ.
ಬಂದ್ ಮಾಡ್ರಿ. ಬಂದ್ ಮಾಡ್ತೀರ, ನಾವು ಬರ್ಬೇಕು ಮ್ಯಾಗ.
ನಗಾತ್ರಿ ನೀವು ಅಳಾತ್ರಿ.
हाँ यार, ಯಾವ್ದೋ ಕಾರಣ भी चालू है। मारुति बोलने में क्या बोल रहा? ए ए ए ऑटो ए ನಡ್ರಿ. ಏ.